ಗುರ್ಲಪುರ 9 ದಿನಗಳ ಹಿಂದೆ ಯಾರಿಗೂ ಗೊತ್ತಿರಲಿಲ್ಲ ಗುರ್ಲಪುರ ಎಲ್ಲಿದೆ ಅಂತ. ಗುರ್ಲಪುರ ಕ್ರಾಸ್ ನಲ್ಲಿ ದಿಟ್ಟವಾಗಿ ಹೋರಾಟವನ್ನ ಮಾಡ್ತಿರುವಂತ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದ್ರೆ, ತಾಯಂದ್ರು ಯಾರು ಕಾಣಿಸ್ತಾ ಇಲ್ಲ, ಒಬ್ರು ಇಬ್ರು ಕಾಣಿಸ್ತಿದ್ದಾರೆ, ಎಲ್ಲರೂ ಮನೇಲಿದ್ದಾರೆ. ಅಲ್ಲಿಂದ ನಿಮ್ಗೆ ಬೆಂಬಲ ಕೊಡ್ತಿದ್ದಾರೆ, ಹಾಗಾಗಿ ನೀವು ಇಲ್ಲಿ ಬಂದು ಕೂತಿದ್ದೀರಿ. ಹಾಗಾಗಿ ನನ್ನೆಲ್ಲ ಮನೆಯಲ್ಲಿ ಕೂತು ನಿಮ್ಮೆಲ್ಲರಿಗೂ ಬೆಂಬಲವಾಗಿ ಬುತ್ತಿಯನ್ನ ಕಳಿಸ್ಕೊಡ್ತಿರುವಂತ ನನ್ನ ಗೌರವಾನ್ವಿತ ತಾಯಂದ್ರೆ, ಈ ಹೋರಾಟವನ್ನ ಎಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ರಾಜಿಗೊಳಗಾಗದೆ ರೈತ ಸಂಘದ ಮೂಲ ಸಿದ್ಧಾಂತ ಏನಿದೆ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ನಡೆಸ್ಕೊಂಡು ಬಂದಿರುವಂತ ಚೂನಪ್ಪ ಪೂಜಾರಿ ಅವರು ಮತ್ತು ಶಶಿಕಾಂತ್ ಗುರೂಜಿ ಅವರೇ, ಮತ್ತೆಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತ ರೈತ ಮುಖಂಡರೇ, ನಮ್ಮೆಲ್ಲರ ಪ್ರೀತಿಯ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಯ್ಯ ಅವರೇ, ಮೊಟ್ಟ ಮೊದಲನೇದಾಗಿ 80ರ ದಶಕವನ್ನ ನಮಗೆ ನೆನಪಿಸ್ಕೊಟ್ಟಂತಹ ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಪಾದಗಳಿಗೆ ನಾನು ಶರಣು ಶರಣಾರ್ಥಿ. ಕರ್ನಾಟಕದ ರೈತ ಚಳವಳಿ ಇಡೀ ವಿಶ್ವಕ್ಕೆ ದಿಕ್ಕನ್ನ ತೋರಿಸಿದಂತಹ ರೈತ ಚಳವಳಿ. ಕರ್ನಾಟಕದ ರೈತ ಚಳವಳಿಯ ಸಿದ್ಧಾಂತ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಸೀಮಿತ ಇರಲಿಲ್ಲ, ಕರ್ನಾಟಕದ ರೈತರಿಗಷ್ಟೇ ಸೀಮಿತ ಇರಲಿಲ್ಲ, ಅದು ಒಂದು ಸಾಮಾಜಿಕ ಚಳವಳಿ ಕೂಡ. ಚುನ್ನಪ್ಪ ಪೂಜಾರಿ ಅವರು ಕಳೆದ 3-4 ದಿನಗಳಿಂದ ಹೇಳ್ತಾನೆ ಇದ್ದಾರೆ, ಇದು ಜನಾಂದೋಲನ ಆಗೋಗಿದೆ, ಇದು ಕೇವಲ ರೈತ ಸಂಘದ ಒಂದು ಪ್ರತಿಭಟನೆ ಅಲ್ಲ, ಜನಾಂದೋಲನ ಆಗೋಗಿದೆ. ವಕೀಲರ ಜೊತೆ ಬಂದಿದ್ದಾರೆ. ಇವತ್ತು ಎಲ್ಲ ಕೆಲವು ನಗರಗಳಲ್ಲಿ ಗೋಕಾಕ್ ಬಂದ್ ನಡೆದಿದೆ. ಇಂಜಿನಿಯರ್ಗಳು, ಡಾಕ್ಟರ್ಗಳು ಎಲ್ಲ ಇಡೀ ಸಮಾಜ ರೈತರ ಜೊತೆಗೆ ನಿಂತಿದೆ. ಇದು ಬಹಳ ಅಪರೂಪದ ಸಂಗತಿ. ಪದೇ ಪದೇ ರೈತರ ಜೊತೆ ಸಮಾಜ ನಿಲ್ಲೋದನ್ನ ನಾವು ನೋಡಕ್ಕಾಗಲ್ಲ. ಈ ದೇಶದಲ್ಲಿ 3.75 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. 3.75 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಪೇಪರ್ನಲ್ಲಿ ಇಷ್ಟು ಬರುತ್ತೆ, ಸಾಲದ ಬಾಧೆಯಿಂದ ರೈತನ ಆತ್ಮಹತ್ಯೆ ಅಂತ ಅಷ್ಟೇ ಅದಕ್ಕಿರುವಂತಹ ಸ್ಥಾನಮಾನ. ಆದ್ರೆ ಇವಾಗ ಕಳೆದ 3-4 ದಿನಗಳಿಂದ ಎಲ್ಲ ಮುಖ್ಯವಾಹಿನಿಗಳಲ್ಲಿ ಗುರ್ಲಾಪುರದ ಸುದ್ದಿ. ಒಂದು ಕಡೆ ಗುರ್ಲಾಪುರದ ಸುದ್ದಿ, ಲಕ್ಷ ಲಕ್ಷ ಜನ ಈ ಹೋರಾಟವನ್ನ ಗಟ್ಟಿಯಾಗಿ ಕಟ್ಟಿ 3,500 ನಮಗೆ ಬೇಕೇ ಬೇಕು ಟನ್ನಿಗೆ ಅಂತ ಹೇಳಿ ಗಟ್ಟಿಯಾಗಿ ಏನು ನೀವು ಒಟ್ಟು ಏನು ಒಂದು ಧ್ವನಿಯಲ್ಲಿ ಹೇಳ್ತಿದ್ದೀರಿ. ಇದು ಒಂದು ಕಡೆ ಆದ್ರೆ ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿರುವಂತದ್ದು ಗುರುಗಳು ಹೇಳಿದಂತ ಮಾತುಗಳು. ನಮಗೆ ಯಾಕೆ ಈ ಪರಿಸ್ಥಿತಿ ಬಂತು, ನಮಗೆ ಯಾಕೆ ಈ ಪರಿಸ್ಥಿತಿ ಬಂತು? ಕಷ್ಟಪಟ್ಟು ನಾವು ಕಬ್ಬನ್ನು ಹಾಕೊಂಡು ಬೆಳ್ಕೋತೀವಿ, 3,500 ರೂಪಾಯಿಗೆ 3,200 ತನಕ ಬಂದಿದ್ದಾರೆ. ಇನ್ನೊಂದು 300 ರೂಪಾಯಿ ಕೊಡೋದಿಕ್ಕೆ ನಮ್ಗೆ ಯಾತಕ್ಕೆ ಇಷ್ಟ ಆಟ ಆಡಿಸ್ತಿದೆ ಸರ್ಕಾರ? ಇದು ಬಹಳ ಮುಖ್ಯವಾದಂತ ಪ್ರಶ್ನೆ ನನ್ನೆಲ್ಲ ಸಹೋದರರೇ. ಯಾಕೆಂತಂದ್ರೆ ರೈತನ ಆತ್ಮಹತ್ಯೆ ಕೇವಲ ಗಂಡು ಮಕ್ಕಳು ಮಾಡ್ಕೋತಿಲ್ಲ, ಹೆಣ್ಮಕ್ಳು ಮಾಡ್ಕೊಳ್ಳೋಂಥದ್ದು ಶುರುವಾಗಿದೆ. ಮೈಕ್ರೋ ಫೈನಾನ್ಸ್ ಹೆಣ್ಮಕ್ಳನ್ನ ಕಿತ್ತು ತಿಂತಾ ಇದೆ. ದುಡ್ದಿದ್ದೆಲ್ಲ ಮೈಕ್ರೋ ಫೈನಾನ್ಸ್ ಕಟ್ಟುವಂತದ್ದಾಗಿದೆ. ನಮ್ಮ ಜೋಬಿನಲ್ಲಿರುವಂತಹ ದುಡ್ಡು ಯಾವುದು ನಾವು ದುಡ್ದಂತ ದುಡ್ಡಲ್ಲ, ಎಲ್ಲೋ ಸಾಲ ಮಾಡಿ ತಗೊಂಡ್ ಬಂದಿರುವಂತ ದುಡ್ಡು. ಹೌದಾ ಇಲ್ಲೋ? ಹೌದ್ ತಾನೆ?
ಇಲ್ಲಿ ಸಾಲ ಮಾಡದೇ ಇರೋರು ಏನಾರು ಇದೀರಾ ಇಲ್ಲಿ? ನಾನು 1 ರೂಪಾಯಿ ಸಾಲ ಮಾಡಿಲ್ಲ ಅಂತ ಹೇಳ್ತೀರಿ, ಕೈ ಎತ್ತಿ ನೋಡೋಣ. 1 ರೂಪಾಯಿ ಸಾಲ ಮಾಡದೇ ಇರೋರು ಕೈ ಎತ್ತಿ ನೋಡೋಣ. ಎಲ್ರು ಸಾಲಗಾರೆ, ಎಲ್ರು ಸಾಲಗಾರೆ ತಾನೆ? ಯಾತಕ್ಕೆ ಇಷ್ಟು ಕಷ್ಟಪಟ್ಟು ನಾವು ಏನೇ ಬೆಳೆ ಬೆಳೆದ್ರು, ಅದ್ರಲ್ಲೂ ಕಬ್ಬು, ಕಬ್ಬನ್ನ ವಾಣಿಜ್ಯ ಬೆಳೆ ಅಂತ ಹೇಳ್ತಾರೆ. ಕಬ್ಬು ಹಾಕೊಂಡ್ರೆ ದುಡ್ಡು ಬರುತ್ತೆ ಅಂತ ಹಾಕೊಳ್ಳೋದು ನಾವು. ಕಬ್ಬು ಬೆಳೆಗಾರರ ಪರಿಸ್ಥಿತಿ 3,500 ರೂಪಾಯಿಗೆ 9 ದಿನ ರಸ್ತೆ ಮೇಲೆ ಕೂರೋದಾದ್ರೆ, ಜೋಳ ಬೆಳೆಯೋ ಪರಿಸ್ಥಿತಿ ಏನು, ರಾಗಿ ಬೆಳೆಯೋ ಪರಿಸ್ಥಿತಿ ಏನು, ಮೆಕ್ಕೆಜೋಳ ಬೆಳೆಯೋ ಪರಿಸ್ಥಿತಿ ಏನು? ಯಾಕೆ ಈ ಪರಿಸ್ಥಿತಿ ನಮ್ಗೆ ಉದ್ಭವ ಆಗಿದೆ? ಇದಕ್ಕೆ ನಾವು ಪ್ರತಿ ವರ್ಷ ಕಬ್ಬು ನಾಟಿ ಮಾಡ್ತೀವಿ. ನವೆಂಬರ್ ತಿಂಗಳಲ್ಲಿ ಸುವರ್ಣಸೌಧ ಶುರು ಆಗುತ್ತೆ, ಚಳಿಗಾಲದ ಅಧಿವೇಶನ, ಅಲ್ಲೋಗಿ ನಾವು ಹೋರಾಟ ಮಾಡ್ತೀವಿ. ಇದು ನಮ್ಗೆ ಅಭ್ಯಾಸ ಆಗೋಗಿದೆ. ಜೊತೆ ಜೊತೆಗೆ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿರೋದು, ನಾವೇ ಕಟ್ಕೊಳ್ಬೇಕಾಗಿರುವಂತ ಪರ್ಯಾಯಗಳು. ರೈತ ಸರ್ಕಾರ ಅಂತ ನೀವೊಂದು ಯಾವ್ದು ಇದ್ರಲ್ಲಿ ನೋಡಿದೆ ನಾನು, ನೀವೆಲ್ಲರೂ ರೈತ ಸರ್ಕಾರ ಅಂತ ಕರ್ಕೊಳ್ತೀರಿ. ಏನ್ ರೈತ ಸರ್ಕಾರ ಅಂದ್ರೆ, ಬಾರ್ಕೋಲನ್ನ ಬೀಸಿಸ್ತಿದ್ದೀರಿ, ಬಾರ್ಕೋಲ್ ಬೀಸ್ತೀರಿ. ಬಾರ್ಕೋಲನ್ನ ರಸ್ತೆ ಮೇಲೆ ಬೀಸೋದಲ್ಲ, ಬಾರ್ಕೋಲನ್ನ ನೇರ ಸರ್ಕಾರದ ನೀತಿಗಳ ಮೇಲೆ ಬೀಸಬೇಕು. ಸರ್ಕಾರದ ನೀತಿಗಳ ಮೇಲೆ ಬೀಸಬೇಕು ಅಂತಂದ್ರೆ ನಾವು ಕಬ್ಬು ಹಾಕೋದನ್ನ ಕಡಿಮೆ ಮಾಡ್ಬೇಕು. ಈ ಕಾರ್ಖಾನೆಗಳು ಎಷ್ಟು ಅಹಂಕಾರದ ಮಾತುಗಳು ಮಾತಾಡ್ತಿದಾವಲ್ಲ, 4,500 ಕೊಟ್ರೆ ನಾನು ನಿಮ್ಗೆ ಕೊಟ್ಬಿಡ್ತೀನಿ ಅನ್ನುವಂತಹ ಒಂದು ದುರಹಂಕಾರದ ಮಾತುಗಳು ಮಾತಾಡ್ತಿದಾವೆ. ಇಷ್ಟು ದಿನ ಆದ್ರೂ ಇಲ್ಲಿಗೆ ಮಂತ್ರಿಗಳು ಬಂದಿಲ್ಲ. ಇದೇ ಕ್ಷೇತ್ರದ ಮಂತ್ರಿ 9 ದಿನಗಳಾದ್ರೂ ಬಂದಿಲ್ಲ. ಎಲ್ಲೋದ್ರು? ಇವ್ರುಗಳಿಗೆ ನೀವು ನಿಜವಾದಂತ ಪಾಠ ಕಲಿಸ್ಬೇಕು ಅನ್ನೋದಾದ್ರೆ ನೀವು ಕಬ್ಬು ಹಾಕೋದನ್ನ ಕಡಿಮೆ ಮಾಡ್ಬೇಕು, ಕಬ್ಬಿಗೆ ಪರ್ಯಾಯ ಬೆಳೆಗಳನ್ನ ಮಾಡ್ಬೇಕು, ಮಿಶ್ರ ಬೆಳೆ ಮಾಡ್ಬೇಕು, ಅವರಿಗೆ ಮುಖಕ್ಕೆ ಹೊಡೆದಂಗೆ ನೀವು ಲಾಭದಾಯಕವಾದಂತ ಕೃಷಿ ಮಾಡ್ಬೇಕು. ಖರ್ಚನ್ನ ಕಡಿಮೆ ಮಾಡ್ಕೊಂಡು ಮಾಡುವಂತ ಬೆಳೆ ಮಾಡೋದಿಕ್ಕೆ ಸಾಧ್ಯ ಇದೆ. ನಿಮ್ ತಲೆಯಲ್ಲಿ ಇರ್ಬೋದು ಆಗೋದಿಲ್ಲ ಅಂತ, ಸಾಧ್ಯ ಇದೆ. 8 ಅಡಿ ಕಬ್ಬು ಹಾಕಿ, 10 ಅಡಿ ಕಬ್ಬು ಹಾಕಿ, 12 ಅಡಿ ಕಬ್ಬು ಹಾಕಿ, ಮಧ್ಯದಲ್ಲಿ ತರಕಾರಿ ಬೆಳೀರಿ, ಮಧ್ಯದಲ್ಲಿ ಬೇಳೆಕಾಳುಗಳನ್ನು ಬೆಳೀರಿ. ಅದಕ್ಕೆ ನಮ್ಮ ಹಂದಿಗುಂದ ಸ್ವಾಮಿಗಳು ಹೇಳ್ತಿದ್ರು, ನಮ್ಮ ಬೆಳೆಗೆ ನಾವೇ ಬೆಲೆ ಕಟ್ಟುವಂತದ್ದಾಗ್ಬೇಕು ಅಂತ. ನಾವೇ ಬೆಲೆ ಕಟ್ಟುವಂಥದ್ದು ಎಲ್ಲ ಕಾರ್ಖಾನೆ ಕೈಗಾರಿಕೆಗಳಿಗೆ, ಕೈಗಾರಿಕೆ ಉತ್ಪನ್ನಗಳಿಗೆ ಬೆಲೆ ಕಟ್ಟೋರು ಯಾರು? ಯಾರು ಕಟ್ತಾರೆ ಬೆಲೆನ? ನೀವು ಹಾಕ್ತಿರಲ್ಲ ಚಪ್ಪಲಿ, ಯಾರು ಬೆಲೆ ನೀವು ಕಟ್ತಿರೋ, ಮಾರೋನ್ ಕಟ್ತಾನೋ? ಮಾರೋನ್ ಕಟ್ತಾನೆ. ಸಿಗರೇಟ್ ಸೇರ್ತಿರ್ತಾನೆ ನೀವು, ಬಿಡಿ ಸಿಗರೇಟ್ ನೀವು ಕಟ್ತೀರೋ, ಅವ್ನು ಕಟ್ಟಿರ್ತಾನೋ? ಆದ್ರೆ ನಾವು ಬೆಳೆಯೋ ಕಬ್ಬಿಗೆ ಯಾರು ಕಟ್ಟೋದು ಬೆಲೆ? ಯಾರು ಕಟ್ತಿರೋದೀಗ? ಕೊಡ್ರಿ, ಬೆಲೆ ನಿಗದಿ ಮಾಡ್ರಿ, ಬೆಲೆ ನಿಗದಿ ಮಾಡ್ರಿ. ಅಂಗಲಾಚದನ್ನ ಬಿಟ್ಟು ಬೆಲೆಯನ್ನ ನಾವು ಕಟ್ಟುವಂತ ಪರಿಸ್ಥಿತಿ ನಾವು ಬರ್ಬೇಕು. ಬೆಲೆ ಕಟ್ಟಿ ಕಟ್ಟಿ ಅಂತ ಸರ್ಕಾರ ಕೇಳ್ತಿದೀವಲ್ಲ, ನಾವು ಕಬ್ಬನ್ನ ಕಡಿಮೆ ಮಾಡಿ ನಾವು ಬೆಲ್ಲವನ್ನ ಮಾಡಿ ನಾವು ನೇರ ಮಾರಾಟ ಮಾಡಿದಾಗ ಅದಕ್ಕೆ ಬೆಲೆ ನಾವು ಕಟ್ಟಬಹುದು. ಈ ತರದ್ದು ಸಣ್ಣ ಪುಟ್ಟ ಎಲ್ಲ ನಿಮ್ಮ ನಡುವೆನೇ ನಡೀತಿದೆ, ಹೊರಗಡೆ ನಡೀತಿರೋದಲ್ಲ.